ಇಡೀ ಕರ್ನಾಟಕ ರಾಜ್ಯದಲ್ಲಿಯೇ ಡಿಸಿಸಿ ಬ್ಯಾಂಕ್ ಚುನಾವಣೆ ಮತ್ತು ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ರಂಗೇರಿದೆ. ಇದೆಲ್ಲ ಬೆಳವಣಿಗೆಗಳನ್ನ ನೋಡಿ ಇವತ್ತು ಸಂಕೇಶ್ವರ ನಗರದಲ್ಲಿ ಮಾಧ್ಯಮಗಳ ಜೊತೆಗೆ ಮಾಜಿ ಸಚಿವ ಎ ಬಿ ಪಾಟೀಲ್ ಮಾತನಾಡಿ, ನಾವು ಎಲ್ಲ ಜಾತಿಯ ಜನರಿಗೆ ಪ್ರೀತಿ ವಿಶ್ವಾಸದಲ್ಲಿ ತೆಗೆದುಕೊಂಡು ಚುನಾವಣೆ ಮಾಡ್ತೀವಿ. ಜನರ ಹಿತ ದೃಷ್ಟಿಯಿಂದ ಗೌಡವಾಡ ಪಿಕೆಪಿಎಸ್ ಕತ್ತಿ ಸಹೋದರರಿಗೆ ಬಿಟ್ಟಿದ್ದೆ. ಆದರೆ ಹುಕ್ಕೇರಿ ಕ್ಷೇತ್ರದಲ್ಲಿ ಕ್ಯಾಂಡಿಡೇಟ್ ಏಕೆ ಹಾಕಿದ್ರು? ಈಗಾಗಲೇ ನಮ್ಮ ಕಡೆಗೆ ತೊಂಬತ್ತ ಎರಡು ಪೈಕಿ ಐವತ್ತೊಂಬತ್ತು ಜನ ಸದಸ್ಯರು ಬಂದಿದ್ದಾರೆ. ಹೀಗಾಗಿ ನಮ್ಮ ಮೆಜಾರಿಟಿ ಆಗಿದೆ. ತಾಲೂಕಿನ ಕೆಲ ಗ್ರಾಮಗಳಲ್ಲಿ ನನ್ನ ಪರವಾಗಿ ಮತ್ತು ರಮೇಶ್ ಕತ್ತಿ ಅವರ ಪರವಾಗಿ ಸ್ವಯಂ ಪ್ರೇರಿತವಾಗಿ ನಮ್ಮ ಮೇಲೆ ಭಕ್ತಿ ಇಟ್ಟು ಪ್ರತಿಜ್ಞೆ ಮಾಡುತ್ತಿದ್ದಾರೆ. ಇನ್ನು ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಹಿನ್ನೆಲೆಯಲ್ಲಿ ನಮ್ಮ ಅಭ್ಯರ್ಥಿಗಳ ಹೆಸರು ಎರಡು ದಿನದಲ್ಲಿ ಘೋಷಣೆ ಮಾಡುತ್ತೇವೆ. ಬರುವ ದಿನಾಂಕ ಇಪ್ಪತ್ತೆಂಟಕ್ಕೆ ಜನರೇ ಅವರಿಗೆ ಉತ್ತರ ನೀಡುತ್ತಾರೆ ಎಂದು ತಿರುಗೇಟು ನೀಡಿದ್ದಾರೆ.
ಆಗ್ಯದಿಲ್ಲ. ಈಗ ನಮ್ಮ ಕಡೆ ಈಗ ಐವತ್ತಾರು ಐವತ್ತೊಂಬತ್ತು ಬಂದವು ತೊಂಬತ್ತೆರಡರ ಪೈಕಿ.
ಹ್ಞೂ
ಮೆಜಾರಿಟಿ ಅಂದರೆ ಅವು ಸತೀಶ್ ಜಾರಕಿಹೊಳಿ ಕಡೆ ಅಲ್ಲ, ಇದು ನಮ್ಮ ಕಡೆ ಬಂದವು ಈಗ. ಬಟ್ ಮೆಜಾರಿಟಿ ಯಾರ್ದಾತು
ನಿಮ್ದು ಆತರಲ್ಲ ಸರ್.
ಆದ್ರೆ ಇವತ್ತು ಅವ್ರು ಏನಂದ್ರೆ ಸರ, ಜನರ ಹಿತದೃಷ್ಟಿಯಿಂದ ರಮೇಶ್ ಕತ್ತಿಯವರಿಗೆ ನಾವು ಬಿಟ್ಟು ಕೊಟ್ಟಿದ್ದೀವಿ ಅನ್ನೋ ಮಾತನ್ನ ಇವತ್ತು ಅವ್ರ ಬೆಂಬಲಿಗರು ಮಾತಾಡ್ತಾರೆ.
ಅಂದರೆ ಕ್ಯಾಂಡಿಡೇಟ್ ಹಾಕುದಲ್ಲ, ಜನರ ಹಿತದೃಷ್ಟಿಯಿಂದ ಕ್ಯಾಂಡಿಡೇಟ್ ಅಭ್ಯರ್ಥಿನ ಹಾಕುದ್ರ ಡಿ ಸಿ ಬ್ಯಾಂಕ್ ಅದ್ರ. ಮತ್ತು ಇದನ್ನ ಯಾಕೆ ಮಾಡಕ್ಕೆ ಹೋಗಿದ್ರು?
ಹ್ಞೂ
ಈಗ ಇಪ್ಪತ್ತೆಂಟನೇ ತಾರೀಕು ಇವತ್ತು ಜನರ ಉತ್ತರ ಕೊಡ್ತಾರೆ. Hukkeri taluka rural electric society ಸದಸ್ಯರು ಇರೋದಲ್ಲ, ಸುಮಾರು ಐವತ್ತು ಸಾವಿರ ಐವತ್ತೆರಡು ಸಾವಿರ ಮ್ಯಾಲ ಅದಾವ ಅದಾವ ಅವ್ರು ಜನ ಉತ್ತರ ಕೊಡ್ತಾರೆ. ಪ್ರಶ್ನೆ ಏನಿಲ್ಲ. ಎಲ್ಲ ಕಡೆ
Sir, K K E B candidate ಯಾವಾಗ ಫಿಕ್ಸ್ ಮಾಡ್ತೀರಿ ಸರ್?
ಒಂದು ಎರಡು ಮೂರು ಸಾವಿರ.
ಎರಡು ಮೂರು ದಿವ್ಸ ಒಳಗೆ ರೀ?
ಈ ಸೋಮೋಟ ಅವರ ಮಾಡಿದ್ರೆ ನಮ್ಗೆ ಬ್ಯಾಡ ಅನ್ನಕ್ಕೆ ಬರ್ತೈತಿ.
ಇಲ್ಲ,
ಈಗ ಪ್ರತಿಯೊಂದು ಊರಾಗ ಅವರ ಮೀಟಿಂಗ್ ಕರೆದು ಅವರ ಸಭೆಗಳು ಮಾಡಿ ಮಾಡಕತ್ತಾರ, ನಮಗೆ ಹೆಂಗೆ ಬ್ಯಾಡ ಅನ್ನಕ್ಕೆ ಬರ್ತೈತಿ?
ಅಂದ್ರೆ ನಿಮ್ಮ ಮ್ಯಾಗ ಭಕ್ತಿ ಇಟ್ಟು ಮಾಡತ್ತಾರ ಸರ್.
ಭಕ್ತಿ ಇಟ್ಟು ಯಾರ
ಹಾಂ.
ಹೊರಗಿನ ತಾಲೂಕಿನವರು.
ಇದನ್ನ ಯಾಕೆ ಕೊಡ್ತಾರೆ ಅಷ್ಟೇ? ನೋಡು, ರಾಜಕಾರಣದಾಗ ಜಾತಿ ಇಲ್ಲ ಇಲ್ಲ. ನಾ ಇಷ್ಟೆಲ್ಲ ಈ ವರ್ಷ ರಾಜಕಾರಣ ಮಾಡ್ರು ಜಾತಿ ಅನ್ನೋದು ಗೊತ್ತಿಲ್ಲ ನಮ್ಗೆ. ಈಗ ಜಾತಿ ರಾಜಕಾರಣ ಯಾರು ಮಾಡಕತ್ತಾರು ಅಂದ್ರೆ ಜಾತಿ ರಾಜಕಾರಣ ಮಾಡಿದ್ದು ಯಾರು ಒಬ್ಬರು ಹೇಳ್ಬೇಕು.
ಹ್ಮ್? ಈಗ ಕನಗಲ ಸೈಡು, ದಡ್ಡಿ ಸೈಡು ಮರಾಠಿ ಹೋಟಿದ್ದು ಆಗ ನನಗೆ ಹಾರಿಸಿ ಕಳಿಸ್ಕೊಡ್ತಾರೆ ಯಾದಿರಾಜ್ ಗರ್ಬಾಳಿಗಾಗ. ಪ್ರೀತಿ ವಿಶ್ವಾಸ, ನಾವು ಯಾರ ಸಮಾಜ ಇರ್ಬೋದು, ಎಸ್ ಸಿ ಎಸ್ ಟಿ ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಹಿಂದುಳಿದ ವರ್ಗದವರು ಇರ್ಬೋದು, ಹ್ಞೂ ಎಲ್ಲ ಸಮಾಜದವರು ತಗೊಂಡು ಹೋಗ್ಬೇಕಾದ ರಾಜಕಾರಣಿಗಳ ಕರ್ತವ್ಯ. ನಾವು ಪ್ರೀತಿ ವಿಶ್ವಾಸ ನೋಡ್ಕೊತೀವಿ ನಮ್ಮ ಕೂಡ.